Hi, hello beautiful birds. So ಈ ಒಂದು ರೀಡಿಂಗ್ ಮೇಷರಾಶಿಯವರಿಗಾಗಿರುತ್ತೆ. ಸೊ ನೋಡೋಣ 2026 ಮೇಷರಾಶಿಯವರಿಗೆ ಹೇಗಿರುತ್ತೆ ಅನ್ನೋದು. Thank you so much. No nothingness. Okay. Receptivity, yes. Very nice. Experiencing and the participation. So ನೋಡಿ, 2026 ಏನಿದೆ ನೋಡಿ, ಸಾರಿ, ವೃಷಭ ರಾಶಿ 2026ಅಲ್ಲಿ ನಿಮಗೋಸ್ಕರ ಒಂದು ಖಾಲಿ ಸ್ಲೇಟ್ ಓಪನ್ ಇರುತ್ತೆ. ಸೊ ಅದರಲ್ಲಿ ಏನು ಬರಿಬೇಕು ಅಂತ ಇರ್ತೀರಾ ನೋಡಿ, ಅದು ನಿಮಗೆ ಬಿಟ್ಟಿರೋದು. ಮೇಷರಾಶಿ 2026 ನಿಮಗೆ ತುಂಬಾ ಬೆಸ್ಟ್ ಇದೆ. ಸೊ 2026ಅಲ್ಲಿ ನೀವು ರಿಸೆಪ್ಟಿವ್ ಎನರ್ಜಿಯಲ್ಲಿ ಬರ್ತೀರಾ. ಸೊ ಇಲ್ಲಿ ತನಕ ನಿಮ್ಗೇನಾದರೂ ಅನಿಸ್ತಾ ಇದ್ರೆ ನಾನು ಕೊಡ್ತಾನೆ ಇದ್ದೀನಿ, ಕೊಡ್ತಾನೆ ಇದ್ದೀನಿ, ನನ್ನ ಎನರ್ಜಿ ಬೇರೆಯವ್ರು ತಗೊಳ್ತಾನೆ ಇದ್ದಾರೆ, ಬಟ್ ನನಗೇನು ಸಿಗ್ತಾ ಇಲ್ಲ ಅಂತ ನೀವೇನಾದರೂ ಅನಿಸ್ತಾ ಇದ್ರೆ 2026 ನೀವು ರಿಸೆಪ್ಟಿವ್ ಎನರ್ಜಿಗೆ ಬರ್ತೀರಾ. ಸೊ ಆದಷ್ಟು ನಿಮ್ಮ ಮೈಂಡನ್ನು ಕ್ಲಿಯರ್ ಆಗಿಟ್ಕೊಂಡಿರಿ, ಆದಷ್ಟು ಎಂಪ್ಟಿ ಫೀಲ್ ಮಾಡಿ, ಅಂತಂದರೆ ಬರ್ಡನ್ ಫೀಲ್ ಮಾಡ್ಕೊಳ್ಬೇಡಿ. 2025ಅಲ್ಲಿ ನೀವೇನು ಫೀಲ್ ಮಾಡ್ತಾ ಇದ್ದೀರಾ ನೋಡಿ, ಅದು 2025ಅಲ್ಲೇ ಬಿಟ್ಟು 2026ಅಲ್ಲಿ ಹೊಸ ಸ್ಟಾರ್ಟ್, ನ್ಯೂ ಎನರ್ಜಿ ಜೊತೆ ಕನೆಕ್ಟ್ ಆಗೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಆವಾಗಲೇ ನೀವು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಾಧ್ಯ. 2026 ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸನ್ನು ಕೊಡಿಸುತ್ತೆ. ಲೈಕ್ ಇದು ಸ್ಪಿರಿಚುವಲ್ ರಿಲೇಟೆಡ್ ಇರ್ಬೋದು, ಕರಿಯರ್ ರಿಲೇಟೆಡ್ ಇರಬಹುದು, ಎನರ್ಜಿ ರಿಲೇಟೆಡ್ ಇರ್ಬೋದು, ಏನೇ ಇರಬಹುದು. ಓಕೆ, ಬಟ್ ನಿಮ್ಮ ಪಾರ್ಟಿಸಿಪೇಷನ್ ಎಷ್ಟಿರುತ್ತೆ ನೋಡಿ, ಅದರ ಮೇಲೆ 2026 ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ಗೆ ಹೇಳಬೇಕು ಅಂತಂದರೆ, ಪ್ರೀತಿ ಬೇಕು ಅಂತ ಅಂದರೆ ನಿಮ್ಮ ಪಾರ್ಟಿಸಿಪೇಷನ್ ಎಷ್ಟಿದೆ ಅನ್ನೋದು. ಫಾರ್ ಎಕ್ಸಾಂಪಲ್, ನೀವು ನಿಮ್ಮನ್ನು ಎಷ್ಟು ಲೈಕ್ ವಿಷಯಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದೀರಾ, ಸೆಲ್ಫ್ ಲವ್ ಮಾಡೋದಕ್ಕೆ ನೀವೆಷ್ಟು ನೀರು ಕುಡಿತಾ ಇದ್ದೀರಾ, ನಿಮ್ಮನ್ನು ನೀವೆಷ್ಟು ಹೈಡ್ರೇಟ್ ಮಾಡ್ತಾ ಇದ್ದೀರಾ, ಆ್ಯಂಡ್ ನಿಮ್ಮನ್ನು ನೀವೆಷ್ಟು ಏನು ಪ್ರೀತಿ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಪಾರ್ಟಿಸಿಪೇಷನ್ ಏನಿದೆ ನೋಡಿ, ಅದು ಕೂಡ ತುಂಬ ಇಂಪಾರ್ಟೆಂಟ್ 2026ಅಲ್ಲಿ. ವೆರಿ ಬ್ಯೂಟಿಫುಲ್ ಎನರ್ಜಿ ಮೇಷ. ಸೊ ಆದಷ್ಟು ಎಂಪ್ಟಿ ಮೈಂಡಿಂದ 2026ಅನ್ನು welcome ಮಾಡಿ. So that's it, bye.